ನಮಸ್ಕಾರ ಗೆಳತಿಯರೇ, ಈಗ ಶ್ರೀನಿವಾಸ ಕಲ್ಯಾಣದ ಬಗ್ಗೆ ಹೇಳ್ತೀನಿ. ನವರಾತ್ರಿಯಲ್ಲಿ ಒಂಬತ್ತು ದಿನ ಈ ಶ್ರೀನಿವಾಸ ಸುಪ್ರಭಾತವನ್ನು ಹೇಳೋದ್ರಿಂದ, ಕಲ್ಯಾಣ ಸೂತ್ರವನ್ನು ಹೇಳೋದ್ರಿಂದ ಮನೆಯಲ್ಲಿ ಸಿರಿ ಸಂಪತ್ತು ಅಷ್ಟೈಶ್ವರ್ಯಗಳು ದೊರಕುತ್ತವೆ. ಶ್ರೀನಿವಾಸ ಕಲ್ಯಾಣ ಇಂತಿದೆ ಸುಪ್ರಭಾತ. ಸ್ತ್ರೀಯರೆಲ್ಲರೂ ಬನ್ನಿರೆ ಶ್ರೀನಿವಾಸ ಪಾಡಿರೆ, ಜ್ಞಾನ ಗುರುಗಳು ವಂದಿಸಿ ಮುಂದೆ ಕಥೆಯ ಪೇಳುವೆ. ಗಂಗಾ ತೀರದಿ ಋಷಿಗಳು ಅಂದು ಯಾಗವ ಮಾಡ್ದರು, ಬಂದು ನಾರದ ನಿಂತುಕೊಂಡು ಯಾರಿಗೆಂದು ಕೇಳಲು ಅರಿತು ಬರಬೇಕು ಎಂದು ಆ ಮುನಿಯು ತೆರಳಿದ. ಬೈಗ ಮುನಿಯ ಕೇಳಿ ತೆರಳಿದ ನಂದ ಗೋಪನ ಮಗನ ಕಂದನ ಮಂದಿರಕ್ಕಾಗೆ ಬಂದನು. ವೇದಗಳನ್ನೇ ಓದುತ್ತಾ ಹರಿಯನ್ನು ಕೂಡಾಡುತ್ತಾ ಇರುವ ಬೊಮ್ಮನ ನೋಡಿದ. ಕೈಲಾಸಕ್ಕೆ ಬಂದನು ಶುಭಕಂಠನು ಪಾರ್ವತಿಯು ಕಲೆತೆರೆದು ಕಂಡನು. ದೃಷ್ಟಿಯೊಳಗೆ ನಿನ್ನ ಲಿಂಗ ಶ್ರೇಷ್ಠವಾಗಲೆಂದನು. ವೈಕುಂಠಕ್ಕೆ ಬಂದನು ವಾರಿಜಾಕ್ಷನ ಕಂಡನು. ಕೆಟ್ಟ ಕೋಪದಿಂದ ಒದ್ದರೆ ಎಷ್ಟು ನೊಂದಿತೆಂದನು. ತಟ್ಟನೆ ಬಿಸಿನೀರಿಂದ ನೆಟ್ಟಗೆ ಪಾದ ತೊಳೆದನು. ಬಂದ ಕಾರ್ಯ ಆಯಿತೆಂದು ಅಂದು ಮುನಿಯ ತೆರಳಿದ. ಬಂದು ನಿಂದು ಸಭೆಯೊಳಗೆ ಇಂದಿರೇಶನ ಹೊಗಳಿದ. ಪತಿಯ ಕೋಡೆ ಕಲಹ ಮಾಡಿ ಕೊಲ್ಲಾಪುರಕ್ಕೆ ಹೋದಳು. ಸತಿಯ ಪೋಗೆ ಪತಿಯ ಹೊರಟು ಗಿರಿಗೆ ಬಂದು ಸೇರಿದಳು. ಹುತ್ತದಲ್ಲಿ ಹತ್ತು ಸಾವಿರ ವರ್ಷ ಗುಪ್ತವಾಗಿ ಇದ್ದನು. ಬ್ರಹ್ಮದೇವನೂ ಆದ ರುದ್ರವತ್ಸನಾದನು. ಧೇನು ಮುಂದೆ ಮಾಡಿಕೊಂಡು ಗೋಪಿ ಹಿಂದೆ ಬಂದಳು. ಕೋಟ ಹೊನ್ನ ಬಾಳವುದು ಕೊಡದ ಹಾಲು ಕರೆವುದು ಪ್ರೀತಿಯಿಂದ ತನ್ನ ಮನೆಗೆ ತಂದುಕೊಂಡನು ಚೋಳನು. ಎಂದು ಒಂದು ದಿವಸ ಕಂದಗೆ ಹಾಲು ಚಂದದಿಂದಲೇ ಕೊಡಲಿಲ್ಲ. ಅಂದು ರಾಯನ ಮಡದಿ ಕೋಪಿಸಿ ಬಂದು ಗೋಪನ ಹೊಡೆದಳು. ಧೇನು ಮುಂದೆ ಮಾಡಿಕೊಂಡು ಗೋಪು ಹಿಂದೆ ನಡೆದನು. ಕಾಮಧೇನು ಕರೆದು ಹಾಲು ಹರಿಯ ಶಿರಕ್ಕೆ ಬಿದ್ದಿತು. ಇಷ್ಟು ಕಷ್ಟ ಬಂದಿತೆಂದು ಪೆಟ್ಟು ಬಡಿಯ ಹೋದನು. ಕೃಷ್ಣ ತನ್ನ ಮನದೊಲಚಿಸಿ ಕೊಟ್ಟ ತನ್ನ ಶಿರವನ್ನು ಏಳು ತಾರೆ ಮರದ ಉದ್ದ ಏಕವಾಗಿ ಹರಿಯಿತು. ರಕ್ತವನ್ನು ನೋಡಿ ಗೋಪ ಮತ್ತೆ ಸ್ವರ್ಗಕ್ಕೇರಿದ. ಕಷ್ಟವನ್ನು ನೋಡಿ ಗೋವು ಅಷ್ಟು ಬಂದು ಹೇಳಿತು. ತಟ್ಟನೆ ರಾಯ ಎದ್ದು ಗಿರಿಗೆ ಬಂದು ಬೇಗ ಸೇರಿದ. ಏನು ಕಷ್ಟ ಇಲ್ಲಿಗೆ ಇಲ್ಲಿ ಹೇಗೆ ಯಾವ ಪಾಪಿ ಮಾಡಿದ ಇಷ್ಟು ಕಷ್ಟ ಕೊಟ್ಟು ಹಾಗೆ ಭ್ರಷ್ಟ ಪಿಶಾಚಿ ಹಾಗೆಂದು ಪೆಟ್ಟು ವೇದನೆ ತಾಳಲಾರದೆ ಬೃಹಸ್ಪತಿಯ ಕರೆಸಿದ. ಅರುಣ ಉದಯದಲ್ಲೆದ್ದ ಔಷಧಕ್ಕೆ ಹೋದನು. ಕೊಡ್ರ ರೂಪಿಯ ಕೊಂಡನು ಕೂಡಿ ಮಾತನಾಡಿದನು. ಇರುವುದಕ್ಕೆ ಸ್ಥಳವು ನಿನಗೆ ಏರ್ಪಾಡಬೇಕೆಂದು ನೂರು ಪಾದ ಭೂಮಿ ಕೊಟ್ಟರೆ ಮೊದಲು ಪೂಜೆ ನಿಮಗೆಂದ. ಪಾಪ ಪಕ್ವ ಮಾಡುವುದಕ್ಕೆ ಆಕೆ ಬಕುಳೆ ಬಂದಳು. ಭಾನುಕೋಟಿ ತೇಜನಿಗೆ ಭೇಟಿಯಾಡು ಹೊರಟನು. ಮಂಡೆ ಬಾಚಿ ದೊಂಡೆ ಹಾಕಿ ದುಂಡು ಮಲ್ಲಿಗೆ ಮುಡಿದನು. ಹಾರ ಪದಕ ಕೊಳ್ಳಲಾರಕ್ಕೆ ಮಣಿಗೆ ತಿಲಕವಿಟ್ಟನು. ಅಂಗಲಿಗೆ ಉಂಗುರ ರಂಗ ಶೃಂಗಾರವಾದವು. ಪಟ್ಟೆ ನುಟ್ಟೆ ಕಚ್ಚೆ ಕಟ್ಟಿ ಪೀತಾಂಬರ ಹೊದ್ದನು. ಡಾಳು ಕತ್ತಿ ಉಡಿಯಳು ಸಿಕ್ಕಿ ಜೋಡು ಕಾಲಲಿ ಮೆಟ್ಟಿದ. ಕರದಿ ವೀಳ್ಯವನ್ನೇ ಪಿಡಿದ ಕನ್ನದಿಯ ನೋಡಿದ. ಕನಕಭೂಷಣವಾದ ತೊಡಿಗೆ ಕಮಲನಾಭ ತೊಟ್ಟನು. ಕನಕಭೂಷಣವಾದೆ ಕುದುರೆ ಕಮಲನಾಭ ಏರಿದ. ಕರಿಯ ಹಿಂದೆ ಹರಿಯು ಬರಲು ಕಾಂತೆಯರೆಲ್ಲ ಕಂಡರು. ಯಾರು ಇಲ್ಲಿ ಬರುವರೆಂದು ದೂರ ಪೋಗಿರೆಂದರು. ನಾರಿಯರಿರುವ ಸ್ಥಳಕ್ಕೆ ಯಾವ ಪುರುಷ ಬರುವನು. ಎಷ್ಟು ಹೇಳೆ ಕೇಳ ಕೃಷ್ಣ ಕುದುರೆ ಮುಂದೆ ಬಿಟ್ಟನು. ಅಷ್ಟು ಮಂದಿರೆಲ್ಲ ಸೇರಿ ಪೆಟ್ಟಗಳನ್ನು ಹೊಡೆದರು. ಕಲ್ಲು ಮಳೆಯ ಕರೆದರಾದು ಕುದುರೆ ಕೆಳಗೆ ಬಿದ್ದಿತು. ಕೇಶ ಬಿಚ್ಚಿ ವಾಸುದೇವ ಶೇಷಗಿರಿಗೆ ಬಂದನು. ಪರಮಾನ್ನ ನೋಡಿದೆನ್ನ ಉಣ್ಣು ಬೇಗ ಎಂದಳು. ಅಮ್ಮ ಎನಗೆ ಅನ್ನ ಬೇಡ ಎನ್ನ ಮಗನೇ ವೈರಿಯು. ಕಣ್ಣಿಲ್ಲದ ದೈವ ಅವಳ ನಿರ್ಮಾಣದ ಮಾಡಿದ. ಯಾವ ದೇಶ ಯಾವಳಾಕೆ ನೀನೇ ಪೇಳು ಎಂದಳು. ನಾರಾಯಣಪುರಕ್ಕೆ ಹೋಗಿ ರಾಮಕೃಷ್ಣರ ಪೂಜಿಸಿ. ಕೊಂಜುಮಣಿಯ ಕೊರಳಾಕಿ ಕೂಸಿನ ಕೊಂಕಳೆತ್ತಿಸಿ. ಧರಣಿ ದೇವಿಗೆ ಕಣಿಯ ಕೇಳಿ ಗಿರಿಗೆ ಬಂದು ಸೇರಿದ. ಕಾಂತರೆಲ್ಲ ಕೂಡಿಕೊಂಡು ಆಗ ಬಕುಳ ಬಂದಳು. ಬನ್ನಿರೆಮ್ಮ ಸದನಕ್ಕೆನ್ನುತ್ತ ಬಹಳ ಮಾತನಾಡಿದರು. ತಂದೆ ತಾಯಿ ಬಂಧು ಬಳಗ ಹೊನ್ನ ಹಣ ಹೊಂಟೆದರು. ಇಷ್ಟು ಪರಿಯಲ್ಲಿದ್ದವಗೆ ಕನ್ಯೆ ಯಾಕೆ ದೊರಕಿಲ್ಲ. ದೊಡ್ಡವಳಿಗೆ ಮಕ್ಕಳಿಲ್ಲ ಮತ್ತೆ ಮದುವೆ ಮಾಡೆವು. ಬೃಹಸ್ಪತಿಯ ಕರೆಸಿದ ಲಗ್ನ ಪತ್ರಿಕೆ ಬರೆಸಿದ. ವನ್ನವೇನ ಕರೆವುದಕ್ಕೆ ಕೊಲ್ಲಾಪುರಕ್ಕೆ ಪೋದರು. ಗರುಡನ ಹೆಗಲೇರಿಕೊಂಡು ಬೇಗ ಹೊರಟು ಬಂದರು. ಅಷ್ಟವರ್ಗವನ್ನು ಮಾಡಿ ಇಷ್ಟ ದೇವರನ್ನು ಪೂಜಿಸಿ. ಲಕ್ಷ್ಮೀ ಸಹಿತ ಆಕಾಶರಾಜನ ಪಟ್ಟಣಕ್ಕೆ ಬಂದರು. ಕನಕಭೂಷಣವಾದ ತೊಡಿಗೆ ಕಮಲನಾಥ ತೊಟ್ಟನು. ಕನಕಭೂಷಣವಾದ ಮಂಟಪ ಕಮಲನ ಕಮಲನಾಭ ಏರಿದ. ಕಮಲನಾಭಗೆ ಕಾಂತೆಮಣಿಯ ಕನ್ಯಾದಾನವ ಮಾಡಿದ. ಕಮಲನಾಭ ಕಾಂತ ಕೈಗೆ ಕಂಕಣವ ಕಟ್ಟಿದ. ಶ್ರೀನಿವಾಸ ಪದ್ಮಾವತಿಗೆ ಮಾಂಗಲ್ಯವನ್ನೇ ಕಟ್ಟಿದ. ಶ್ರೀನಿವಾಸನ ಮದುವೆ ನೋಡೆ ಸ್ತ್ರೀಯರೆಲ್ಲರೂ ಬನ್ನಿರೆ. ಪದ್ಮಾವತಿಯ ಮದುವೆ ನೋಡೆ ಮುದ್ದು ಬಾಲೆಯರು ಬನ್ನಿರೆ. ಶಂಕೆ ಇಲ್ಲದ ಹಣವ ಸುರಿದು ವೆಂಕಟೇಶನ ಕಳುಹಿಸಿ. ಲಕ್ಷ ತಪ್ಪು ಎನ್ನಲುಂಟು ಪಕ್ಷಿವಾಹನ ಸಲಹೆನ್ನ. ಭಕ್ತಿಯಿಂದಲೇ ಹೇಳಿದವರಿಗೆ ಮುಕ್ತಿ ಕೊಡುವ ಹೈದವನ. ಜಯ ಜಯ ಶ್ರೀನಿವಾಸ ಜಯ ಜಯ ಪದ್ಮಾವತಿ. ಬಲಿದಂತವ ಶ್ರೀಹರಿಗೆ ನಿತ್ಯ ಶುಭ ಮಂಗಳ. ಶೇಷಾದ್ರಿಗಿರಿವಾಸ ಶ್ರೀ ದೇವಿ ಅರಸಗೆ ಕಲ್ಯಾಣ ಮೂರ್ತಿಗೆ ನಿತ್ಯ ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಈ ಮಂತ್ರವನ್ನು ಹೇಳುವುದರಿಂದ ದಿನಾಲು ಆರು ಗಂಟೆ ಒಳಗೆ ಈ ಮಂತ್ರವನ್ನು ಹೇಳಬೇಕು. ಈ ಸುಪ್ರಭಾತವನ್ನು ಹಾಡುವುದರಿಂದ ಮನೆಯಲ್ಲಿ ಅಷ್ಟೈಶ್ವರ್ಯ ಮತ್ತು ಅಷ್ಟೈಶ್ವರ್ಯ ಮತ್ತು ಮಂಗಳ ಕಾರ್ಯಗಳು ಆಗುವುವು ಮತ್ತು ಸಿರಿ ಸಂಪತ್ತು ದೊರಕುವುದು. ಈ ಒಂಬತ್ತು ದಿನ ಮಂಡಲ ನವರಾತ್ರಿ ಮಂಡಲದಲ್ಲಿ ಈ ಒಂಬತ್ತು ದಿನ ಈ ಮಂತ್ರವನ್ನು ಹೇಳಬೇಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಮಂತ್ರವನ್ನು ತಿಳಿಸುತ್ತೇನೆ. ನಮಸ್ಕಾರ ಗೆಳತಿಯರೇ. ನನ್ನ ನನ್ನ ಚಾನಲನ್ನು ಸ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.